ಹಾಯ್ ಹಲೋ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವಾಗ ಈವ್ನಿಂಗ್ ಸಿಕ್ಸ್ ತರ್ಟಿ ಆಗಿದೆ. ನೋಡಿ ಏನು ತಂದಿದ್ದೀನಿ ನಿಮ್ಮ ಜೊತೆ. ಏನಿದು ನೋಡಿ, ಎಷ್ಟೊಂದು ದೊಡ್ಡದು ನೋಡಿ. ಇದು ಜಂಜಿ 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 ಅಂತ ಗೊತ್ತುಂಟಲ್ವಾ, ಏಡಿ. ಅದನ್ನು ತಂದಿದ್ದೀನಿ. ಅದನ್ನೀಗ ನಾನು ಕ್ಲೀನ್ ಮಾಡಬೇಕು. ಇಲ್ಲಿ ಮಕ್ಕಳಿಗಂತ ಮೀನು ರೆಡಿ ಮಾಡಿದ್ದೀನಿ. ಮೀನು ಫ್ರೈನೂ ಮಾಡುವ, ಈ ಕಡೆ ಆ ಕಡೆ ಜಂಜಿನೂ ಮಾಡುವ, ಎರಡೂ ಮಾಡುವ. ನೋಡಿ ಮಾಡುವಂತ ಮಕ್ಕಳಿಲ್ಲ, ಮಕ್ಕಳಿದ್ರೆ ಗಲಾಟೆ ಆಗುತ್ತೆ. ಈ ಥರ ಆಗಿ ಒಂದು ನನ್ನ ವಿಡಿಯೋ ಮೊನ್ನೆ ಡಿಲೀಟ್ ಆಯಿತು. ಯಾವ ಥರ ಅಂತ ಕಮೆಂಟಿನ ಯಾವ ಥರ ಆಗಿ ಅಂತ ನಾನು ನಿಮಗೆ ವಿಡಿಯೋ ಎಂಡಲ್ಲಿ ತಿಳಿಸ್ತೀನಿ. ಇದನ್ನು ಕ್ಲೀನ್ ಮಾಡುವ ಆಯಿತಾ? ಕ್ಲೀನ್ ಮಾಡಬೇಕು. ಇಲ್ಲೇ ಕ್ಲೀನ್ ಮಾಡ್ತೀನಂತ ಅನ್ಕೋಬೇಡಿ, ತುಂಬ ಗಟ್ಟಿ ಇದೆ ಮಾರ್ರೆ, ತುಂಬ ಗಟ್ಟಿ ಇದೆ, ಐಸ್ ಹಿಡಿದು ಹೋಗಿದೆ. ಎಲ್ಲ ಕಾಲುಗಳನ್ನೆಲ್ಲ ತೆಗೆದಿಟ್ಟಿದ್ದೀನಿ. ಅಂದರೆ ತಿನ್ನಲಿಕ್ಕೆ ಇದಾದರೆ ಅದು ಅದು ಗಟ್ಟಿ ಅಂತ ಅಲ್ವಾ, ಅದು ನಮಗೆ ತೆಗ್ಲಿಕ್ಕೆ ಆಗ ಅದನ್ನು ನಿಜ ಮಾಡಿದ್ರೆ ಬರಬೇಕೇನು. ಇಲ್ಲಿ ಮೀನನ್ನು ಫ್ರೈ ಮಾಡುವ, ಮಕ್ಕಳು ಮೀನು ತಿಂತಾರೆ, ಅವರಿಗಂತ ಎರಡು ಮೀನು, ಮೂರು ನಾಲ್ಕು ಮೀನು ಉಂಟು, ಫ್ರೈ ಮಾಡಿ ಇಡುವ ಆಯಿತಾ. ಇದು ಗಂಟೆ ಈಗ ಹೆಚ್ಚೇನು ಆರು ಆರೂವರೆ ಆಗಿದೆ. ಮಕ್ಕಳು ಹೊರಗಡೆ ಹೋಗಿದ್ದಾರೆ, ಹಾಗೆ ಒಂದು ವಿಡಿಯೋ ಚಾಲು ಮಾಡುವಂತ ಅಂದ್ಕೊಂಡೆ ನಾನು, ಒಂದು ಸಣ್ಣ ಬ್ಲಾಗ್ ಮಾಡುವಂತ. ಇದು ಮನೆಯಲ್ಲೇ ರೆಡಿ ಮಾಡಿದ್ದು ಮಸಾಲ ನಂದು. ಇದು ಕ್ಲೀನ್ ಮಾಡ್ತೀನಿ. ಇದರಲ್ಲಿ ಮೊಟ್ಟೆ ಉಂಟು, ಮಸ್ತ್ ತುಂಬ ಮೊಟ್ಟೆ ಉಂಟು. ಇದನ್ನೆಲ್ಲ ತೆಗಿಬೇಕು, ಅವ್ರು ತೆಗೆಯುವುದಿಲ್ಲ ಅಂತ ಅವರು ಅಂದರು. ತೆಗೆಯುವುದೇನೆ ನಾವಂದೆ, ನಾವು ಅದನ್ನೆಲ್ಲ ತಿನ್ನುವುದಿಲ್ಲ ಅಂದೆ ನಾನು. ಇದು ಎಂತ ಗೊತ್ತಲ್ಲ ನೋಡಿ, ಇದರಲ್ಲಿ ಮೊಟ್ಟೆ. ಆದರೆ ಅವರು ಅಂದರು ಮೊಟ್ಟೆ ತಿನ್ಬೋದು ಅಂದರು, ನಾವು ತಿನ್ನುವುದಿಲ್ಲ ಕಡಿಮೆ. ನೋಡಿ ಎಷ್ಟು ಮೊಟ್ಟೆ ಉಂಟು ನೋಡಿ ನೋಡಿ.
ಬೇಡ ನಮಗೆ, ಜೆ ಇದು ಮಾತ್ರ ಸಾಕು, ಮೊಟ್ಟೆ ಎಲ್ಲ ಬೇಡ. ಇದು ತೆಗಿಬೇಕು. ಅವರು ತಿಂದಾಗೆ ನಾವು ತಿಂದರೆ ನಮಗೆ ಅವರಿಗೂ ನಮಗೂ ವ್ಯತ್ಯಾಸ ಏನುಂಟಲ್ವಾ? ಎಲ್ಲ ಕ್ಲೀನ್ ಮಾಡ್ಕೊಂಡು ಬರ್ತೀನಿ, ನಿಮ್ಮ ಮುಂದೆ ಸಿಗ್ತೀನಿ. ಕೇಕಡೆಲ್ಲ ಕ್ಲೀನ್ ಮಾಡ್ಕೊಂಡು ಬಂದೆ ನೋಡಿ. ನೋಡಿ, ನನ್ನ ಬ್ಲಾಗ್ನೊಂದಿಗೆ ಮೀನು ಫ್ರೈ ಆಯಿತು. ನಾನು ಇದರದೊಂದು ರೆಸಿಪಿ ನನ್ನ ಬ್ಲಾಗಲ್ಲಿ ತೋರಿಸ್ತೀನಿ. ಇಲ್ಲಿ ನೋಡಿ, ಕರಿಬೇವು ತಂದರು, ಹೀಗೆ ಇದಾಯಿತು. ಮಕ್ಕಳಿಗೆ ಮೀನು ಫ್ರೈ ಕೊಡಬೇಕು. ಇದು ಇವತ್ತು ನಾನು ಮಾಡೋದಿಲ್ಲ, ನಾಳೆ ಮಾರ್ನಿಂಗ್ ನಿಮಗೆ ಸಿಗ್ತೀನಿ. ಮಾರ್ನಿಂಗಲ್ಲಿ ಏನೆಲ್ಲ ಮಾಡ್ತೀನಿ ನಿಮಗೆ ತೋರಿಸ್ತೀನಿ. ಇದನ್ನು ನೀನು ಇವತ್ತು ಫ್ರಿಜ್ಜಲ್ಲಿ ಇಡ್ತೀನಿ, ಬಾಯಿ ಮುಚ್ಚಿ ಮಾರ್ನಿಂಗ್ ತೋರಿಸ್ತೀನಿ. ಬೇವ್ರೆಯನ್ನು ಸನ್ವಿತಾ, ಬೇವ್ರೆಯನ್ನು ಚೆನ್ನಾಗಿ ತೊಳೆದು ನೀರು ತೆಗಲಿಕ್ಕೆ ಇಟ್ಟಿದ್ದೀನಿ. ಮತ್ತು ಬಾಕ್ಸಲ್ಲಿ ಹಾಕಿ ಇಟ್ಟರೆ ತುಂಬ ಕೆಡೋದಿಲ್ಲ, ಏನೂ ಆಗೋದಿಲ್ಲ, ತುಂಬ ಚೆನ್ನಾಗಿ ಉಳೀತದೆ. ಕೆಲಸ ಆಲ್ರೆಡಿ ಆಯಿತು. ಮೀನು ಒಂದೇ ಹೊಲ್ದದ್ದು ಅವರಿಗೆ ಅಂತ ಮಕ್ಕಳು ಊಟ ಮಾಡಿದರು. ಇಲ್ಲಿ ಇದನ್ನು ಏನು ಮಾಡ್ತೀನಿ ಅಂದರೆ, ನಾವು ನಾಳೆ ಇದು ಏಡಿದ್ದು ಎಂಥ ಜಂಜಿ ಅದರದ್ದು ಪಲ್ಯ ಮಾಡುವಾಗ ಅದು ತುಂಬ ಹೀಟಲ್ವ, ಅದಕ್ಕೆ ಸ್ವಲ್ಪ ಸೊಪ್ಪು ಸಾಂಬಾರು ಮಾಡಿ ತಿನ್ನೋದು. ಅದ್ರ ಜೊತೆಗೆ ಒಂಥರ ದಾಲ್ ತಡ್ಕ ಥರ ಹಾಗೆ ಮಾಡೋದು, ಪಾಲಕ್ ದಾಲ್ ಹೇಗೆ ಮಾಡ್ತೀವಿ ಹಾಗೆ. ಹಾಗೆ ಇದನ್ನು ಕೂಡ ಸ್ವಲ್ಪ ಹೆಚ್ಚು ಬೇಡ, ಸ್ವಲ್ಪ ಹಾಕ್ತೀನಿ, ಸ್ವಲ್ಪ ಇಡ್ತೀನಿ. ಕ್ಲೀನ್ ಮಾಡಿ ಇಟ್ಟರೆ ಮಾರ್ನಿಂಗ್ ಎದ್ದು ಕಟ್ ಮಾಡಲಿಕ್ಕೆ ಚೆನ್ನಾಗಿ ಆಗುತ್ತೆ. ಆದರೂ ನೋಡಬೇಕು, ನನ್ನ ಮನೆಯಲ್ಲಿ ಜೀರಾಗಿ ಜೀರಾ ಜೀರಲೆ ಇಲ್ಲ, ಆದರೂ ನೋಡ್ಕೋಬೇಕು. ಚೆನ್ನಾಗಿ ಕಟ್ ಮಾಡಿ ಮತ್ತು ಅದನ್ನು ನಾಳೆ ದಾಲ್ ಥರ ಮಾಡೋದು. ಮತ್ತು ಇವತ್ತು ಕೆಲ ಗುಡ್ ಮಾರ್ನಿಂಗ್, ಹೇಗಿದ್ದೀರಾ? Hi, hello, good morning. ಈಗ ಎದ್ದಿದ್ದೀನಿ, ಆರೂವರೆ ಆಯಿತು. ದೋಸೆಗೆ ರೆಡಿ ಮಾಡ್ತಿದ್ದೀನಿ. ಚಪಾತಿ ಕೂಡ ಆಗಬೇಕು, ಒಂದು ನಾಲ್ಕು ದೋಸೆ ಮತ್ತು ಚಪಾತಿ. ಮತ್ತು ಇದು ಮಾಡಲಿಕ್ಕೆ ಉಂಟು, ಕ್ಲೀನ್ ಮಾಡಿ ಇಟ್ಟಿದ್ದೀನಲ್ವ, ಮಾಡಬೇಕು ಈಗ. ನೋಡುವ, ರೆಸಿಪಿ ತೋರಿಸ್ತೀನಿ. ನನ್ನ ಈ ಬ್ಲಾಗ್ ಮಾರ್ನಿಂಗ್ ರೂಟೀನ್ ಮಾರ್ನಿಂಗ್ ರೂಟೀನಿಂದ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಏನು ಮಾಡ್ತೀನಿ, ಮಧ್ಯಾಹ್ನಕ್ಕೆ ಅಡುಗೆನೂ ಈಗ ರೆಡಿ ಮಾಡಲ್ಲ, ಸ್ವಲ್ಪ ಲೇಟ್ ಇದೆ. ಮಾರ್ನಿಂಗ್ ನಾನು ಏನೇನೆಲ್ಲ ಮಾಡ್ತೀನಿ ಈ ಬ್ಲಾಗಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ.
ಆಲ್ರೆಡಿ ಚಪಾತಿಗೆ ಕಲಸಿಟ್ಟಿದ್ದೀನಿ. ಚಪಾತಿಗೆ ದೋಸೆ ಮಕ್ಕಳಿಗೆ ಈಗ ತಿನ್ನಲಿಕ್ಕೆ, ಚಪಾತಿ ಟಿಫಿನ್ಗೆ ಮತ್ತು ಯಜಮಾನ್ರಿಗೆ ಮತ್ತು ನನಗೆ ಬೇಕು. ಅದಕ್ಕೆ ದೋಸೆ ಮಕ್ಕಳಿಗೆ ಟಿಫಿನ್ಗೆ ಅಂತ ಮಾಡಿದ್ದು, ಇದು ತಿನ್ನಲಿಕ್ಕೆ ಈಗ. ಮತ್ತು ಮನೆಯಲ್ಲಿ ಮಾಡಿದ್ದು ಟಿಫಿನ್ ಬಾಕ್ಸ್ ನಾವು ಯಾವತ್ತು ಮನೆಯಲ್ಲಿ ತಿನ್ನಲಿಕ್ಕೆ ಅದೇ ಕೊಟ್ಟರೆ, ಸ್ಕೂಲಲ್ಲಿ ತಿನ್ನಲಿಕ್ಕೆ ಅದು ಕೊಟ್ಟರೆ ಅವರಿಗೆ ತಿನ್ನಲಿಕ್ಕೆ ಆಗಲ್ಲ. ಅದಕ್ಕೆ ನಾನು ಮನೆಯಲ್ಲಿ ಬೇರೆ ಮಾಡೋದು. ಟಿಫಿನ್ ಬಾಕ್ಸ್ ಐಡಿಯಾ ಈ ರೀತಿ ನಂದು, ನನ್ನ ಟಿಫಿನ್ ಬಾಕ್ಸ್ ಐಡಿಯಾ ಮಕ್ಕಳಿಗೆ ಮಾರ್ನಿಂಗ್. ದೊಡ್ಡ ಮಗನಿಗೆ ಅಂದ್ರೆ ಮೂರು ಗಂಟೆ ತನಕ ಇರುತ್ತೆ. ಆಗ ನಮಗೆ ಒಂದೇ ಥರದ್ದು ತಿಂಡಿ ಕೊಡಲಿಕ್ಕೆ ಆಗಲ್ಲ. ಮಾರ್ನಿಂಗ್ ತಿನ್ನಲಿಕ್ಕೆ ಬೇರೆಯೇ ಕೊಡ್ತೀನಿ, ಮಧ್ಯಾಹ್ನ ಟಿಫಿನ್ಗೆ ಬೇರೆಯೇ ಕೊಡ್ತೀನಿ ನಾನು. ಒಂದೇ ಥರ ಆಗೋದಿಲ್ಲ. ಈಗ ನಾನು ಇದು ಮಾಡಲಿಕ್ಕೆ ಏಡಿ ಸುಕ್ಕ ಮಾಡಲಿಕ್ಕೆ ಒಂದು ಆರು ಈರುಳ್ಳಿ ತೊಗೊಂಡಿದ್ದೀನಿ, ಸಣ್ಣ ಸೈಜಿದ್ದು ಕಟ್ ಮಾಡಲಿಕ್ಕೆ ಆರು ಈರುಳ್ಳಿ, ಮತ್ತು ಒಂದು ಎರಡು ಟೊಮೆಟೊ ತಗೋತೀನಿ. ಹೇಗೆ ಮಾಡ್ತೀನಿ ಅಂತ ನಿಮಗೆ ತೋರಿಸ್ತೀನಿ ನೋಡಿ. ನಾನು ಏಡಿ ಮಾಡಲಿಕ್ಕೆ ಒಂದು ಬಾಣಲೆ ಇಟ್ಟಿದ್ದೀನಿ. ಬಾಣಲೆಗೆ ನಾನು ಎಣ್ಣೆ ಹಾಕೋದಿಲ್ಲ, ಎಣ್ಣೆ ಹಾಕೋದಿಲ್ಲ, ತುಪ್ಪನೇ ಹಾಕ್ತೀನಿ ಒಂದೆರಡು ಸ್ಪೂನು. ಯಾಕೆ ಎಣ್ಣೆ ಹಾಕೋದಿಲ್ಲ ಅಂದರೆ ಏಡಿ ತುಂಬ ಹೀಟು, ತುಪ್ಪದಲ್ಲಿ ಮಾಡಿದ್ರೇ ಒಳ್ಳೆಯದು. ತುಪ್ಪ ಯೂಸ್ ಮಾಡುವ. ಎಣ್ಣೆ ಮಿಕ್ಸ್ ಮಾಡಿ ಮಾಡ್ಬೋದು, ಬೇಡ ಅಂತ ನಾನು ತುಪ್ಪದಲ್ಲಿ ಮಾಡ್ತೀನಿ ಸ್ವಲ್ಪ. ಮಕ್ಕಳು ಹೀಟು, ತುಂಬ ಹೀಟು. ಈರುಳ್ಳಿ ಟೊಮೆಟೊ ಕೊಚ್ಚಿಟ್ಟಿದ್ದೀನಿ, ಸ್ವಲ್ಪ ಕರಿಬೇವು, ಹಾಗೆಯೇ ಸ್ವಲ್ಪ ಸಾ ಜೀರಿಗೆ, ಹಾಗೆ ನಾನು ಕೊಚ್ಚಿಟ್ಟದ್ದು ಈರುಳ್ಳಿ. ಚಪಾತಿ ಮಾಡಬೇಕಿನ್ನು ಚೆನ್ನಾಗಿ ಫ್ರೈ ಮಾಡುವ. ಈರುಳ್ಳಿ ಈರುಳ್ಳಿನ ಜೊತೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಫ್ರೈ ಆಗಲಿ ಫ್ರೈ ಆಗಲಿ. ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ಟೊಮೆಟೊ, ಚೆನ್ನಾಗಿ ಫ್ರೈ ಆಗಲಿ. ರುಚಿಗೆ ತಕ್ಕಷ್ಟು ಉಪ್ಪು. ಈ ರೀತಿ ಮಾಡಿದರೆ ಉಂಟಲ್ವಾ, ಉಷ್ಣ ಹಿಟ್ಟಿನ ಅಂಶ ಇರುವುದಿಲ್ಲ, ಅದಕ್ಕೋಸ್ಕರ ಈ ರೀತಿ ಮಾಡ್ತೀನಿ. ತುಪ್ಪ ಹಾಕಿ ತುಪ್ಪದಲ್ಲೇ ಮಾಡ್ತೀನಿ. ಸ್ವಲ್ಪ ಫ್ರೈ ಆಗಲಿ. ಫ್ರೈ ಆಯಿತು. ಈ ಟೈಮಲ್ಲಿ ಏಡಿ ಹಾಕುವ, ಚಪಾತಿ ಮಾಡುವ. ನಮ್ಮ ಮನೆಯಲ್ಲಿ ದಿನಾಲ ದಿನ ಎರಡೆರಡು ತಿಂಡಿ ಬೇಕೇ ಬೇಕು. ಟಿಫಿನ್ಗೆ ಒಂದು, ನಮಗೆ ತಿನ್ನಲಿಕ್ಕೆ ಒಂದು, ನಾವು ಹಾಗೇನೆ ತಿಂಡಿ ಮಾಡ್ತೀನಿ ನಾನು. ಟಿಫಿನ್ಗೆ ಮಕ್ಕಳಿಗೆ ಒಂದು, ತಿನ್ನಲಿಕ್ಕೆ ಒಂದು, ಎರಡು ಎರಡು ಬಗೆ ತಿಂಡಿ ಬೇಕು. ಇಡ್ಲಿ ಮಾಡಿದರೆ ಒಂದೇ ಬಗೆಯಲ್ಲಿ ಆಗುತ್ತೆ. ಇಡ್ಲಿ ಇಲ್ಲದಿದ್ದರೆ ಎರಡು ಬಗೆ ಮಾಡ್ತೀನಿ. ಇಡ್ಲಿ ಇದ್ದರೆ ಟಿಫಿನ್ಗೆ ಅದನ್ನೇ ತಗೊಂಡು ಹೋಗ್ತಾನೆ ನನ್ನ ಮಗ. ಇಲ್ಲಾಂದರೆ ಎರಡೆರಡು ಬಗೆ ಬೇಕು. ನಾನು ಕಾಯಿಸುವ ಚಪಾತಿ ಆಗ್ತಾ ಉಂಟು. ಚಪಾತಿ ಮಾಡಿ ಸಿಗ್ತೀನಿ ನಿಮಗೆ. ಚಪಾತಿ ಆಯಿತು, ಚಪಾತಿ ಆಯಿತು. ಚಪಾತಿಗೆ ಮುಚ್ಚಿಡುವ. ಇನ್ನು ನಮ್ಮದು ಪಲ್ಯ ಎಲ್ಲಿ ತನಕ ಬಂತಂತ ನೋಡುವ. ಏಡಿದ್ದು ಬೆಂದಿಲ್ಲ, ಇನ್ನು ಬೇಯಬೇಕು. ನೋಡಿ ಬೇಯ್ತಾ ಉಂಟು. ಕೆಲವೊಂದು ಬ್ಯಾಡ್ ಕಮೆಂಟ್ಗಳಿಗೆ ನನ್ನ ಉತ್ತರ ಇಷ್ಟೇ ಹಾಕಿ, ಪರವಾಗಿಲ್ಲ. ಇನ್ನೊಬ್ಬರಿಗೆ ಕಷ್ಟ ಕೊಡ್ಲಿಕ್ಕೆ ಅಂತ ಬರಬೇಡಿ ಅಲ್ವಾ? ನೋಡಿ ಬೆಂದಿಲ್ಲ, ಇನ್ನು ಬೇಯಬೇಕು. ಸ್ವಲ್ಪ ಪಾತ್ರವನ್ನು ಕೂಡ ತೊಳೆಯುವ. ಕರಿಬೇವು ನಿನ್ನೆ ಕ್ಲೀನ್ ಮಾಡಿಟ್ಟಿದ್ದೀನಿ, ಇವತ್ತು ನೀರೆಲ್ಲ ಹೋಗಿದೆ. ಡಬ್ಬದಲ್ಲಿ ಹಾಕಿ ಇಡುವುದು, ಒಂದು ಒಂದು ವಾರ ಬರುತ್ತೆ, ಟೆನ್ಷನ್ ಇಲ್ಲ. ಬ ಹೋಗಿ ಹೋಗಿ ಬಾ ಪದೇ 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 ನಾವು ತರುವುದಕ್ಕಿಂತ ಟೆನ್ಷನ್ ಇಲ್ಲ. ನಾನೀಗ ಪಾತ್ರೆ ತೊಳಿತೀನಿ, ಪಾತ್ರೆ ತೊಳೆಯುವ ಮತ್ತು ಇದನ್ನೆಲ್ಲ ಕ್ಲೀನ್ ಮಾಡಬೇಕು. ಮತ್ತು ಪಾತ್ರೆ ತೊಳ್ಕೊಂಡು ಬರ್ತೀನಿ, ನೋಡಬೇಕು. ತೊಳ್ಕೊಂಡು ಬರ್ತೀನಿ. ಈಗ ಆಲ್ಮೋಸ್ಟು ಕ್ರ್ಯಾಬು ಸ್ವಲ್ಪ ಎಪ್ಪತ್ತೈದು ಎಂಬತ್ತು ಪರ್ಸೆಂಟ್ ಬೆಂದಿದೆ. ಇವಾಗ ನಾನು ಖಾರದ ಹುಡಿ ಹಾಕ್ತೀನಿ, ಯಾಕಂದರೆ ಮತ್ತೆ ಬೇಡ, ಇವಾಗ ಹಾಕ್ತೀನಿ. ಅದರೊಟ್ಟಿಗೆ ಸ್ವಲ್ಪ ಖಾರ ಎಳ್ಕೋಬೇಕಲ್ವ, ಅದಕ್ಕೆ ನಮಗೆ ಎಷ್ಟು ಬೇಕೋ ಅಷ್ಟು. ಖಾರದ ಹುಡಿ ಅಲ್ಲ ಇದು, ನಾನು ಮಾಡಿದೆ ಮನೆಯಲ್ಲಿ ಮಾಡಿದ ಚಿಕನ್ ಮಸಾಲ. ಅದಕ್ಕೆ ತೆಂಗಿನಕಾಯಿ ಕೂಡ ಹಾಕಬೇಕು, ಹೆಚ್ಚೇನು ಬೇಕಾಗಿಲ್ಲ ಮಸಾಲ. ಇದಕ್ಕೆ ನಾವು ಸ್ವಲ್ಪ ನೀರು ಹಾಕುವ, ಆಯಿತಾ? ನೀರು ಕೂಡ ಹಾಕುವ, ಸ್ವಲ್ಪ ನೀರು ಹಾಕುವ, ಯಾಕಂದರೆ ಮಸಾಲ ಹಾಕಿದಾಗ ಒಂದು ಲೋಟ ಆದರೂ ನೀರು ಬೇಕು, ಮಸಾಲೆ ಎಳ್ಕೋಬೇಕು, ಇಲ್ಲಾಂದರೆ ಇದಾಗುತ್ತೆ. ಬೇಯಲಿ. ಮತ್ತು ತೆಂಗಿನಕಾಯಿ ಹಾಕಿದರೆ ಆಯಿತು, ಹುರಿದ್ಬಿಟ್ಟು ಸಾಕು. ಚಿಕನ್ ಮಸಾಲ ನಾವು ಚಿಕನ್ ಮನೆಯಲ್ಲಿ ಮಾಡಿ ಹಾಕಿದ್ರೇ ಚಿಕನ್ ಥರ ಆಗುತ್ತೆ ಇದು. ಉಪ್ಪು ನೋಡುವ, ಉಪ್ಪು ಕರೆಕ್ಟ್ ಉಂಟು. ಆಮೇಲೆ ನೋಡಿ ಇದನ್ನು ಇದಕ್ಕೆ ಬೇಯ್ತಾ ಉಂಟು ನೋಡಿ. ಇಲ್ಲಿ ನಾವು ಇದನ್ನು ಫ್ರೈ ಮಾಡಿ ಮತ್ತೆ ಸಿಗ್ತೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡಿ ಹಾಕುವ. ನೋಡಿ ಸ್ವಲ್ಪ ಹುಳಿ ನೀರು ಹಾಕ್ತೀನಿ.
ಚಿಕನ್ಗೆ ಅಷ್ಟೊಂದು ಹಾಕೋದಿಲ್ಲ, ಇದಕ್ಕೆ ಹಾಕ್ತೀನಿ. ಇವಾಗ ನಾನು ತೆಂಗಿನಕಾಯಿಯನ್ನು ಫ್ರೈ ಮಾಡಿದ್ದು ಹಾಕುವ, ತೆಂಗಿನ ತುರಿಯನ್ನು ಫ್ರೈ ಮಾಡಿ ಹಾಕಿ ಮಿಕ್ಸಿ ಕೊಡುವ. ಇಲ್ಲಿಗೆ ಒಂದು ಕುದಿ ಬಂದರೆ ಇದು ಆಯಿತು. ಕುದಿ ಬಂದ ಮೇಲೆ ಬಂದ್ ಮಾಡ್ತೀನಿ. ನೋಡಿ, ನಮ್ಮ ಏಡಿ ಸುಕ್ಕ ರೆಡಿ ಆಯಿತು. ಬನ್ನಿ ತಿನ್ನುವ. ಏಡಿ ಸುಕ್ಕ ರೆಡಿ ಆಯಿತು. ನಿಮಗೆ ಮಕ್ಕಳ ಟಿಫಿನ್ ಬಾಕ್ಸನ್ನು ನಾನು ಈ ರೀತಿ ರೆಡಿ ಮಾಡ್ತೀನಿ. ಇವನಿಗೆ, ದೊಡ್ಡವನಿಗೆ ಚಪಾತಿ ಒಂದು ಬಾಕ್ಸಿಗೆ, ಇನ್ನೊಂದು ಬಾಕ್ಸಿಗೆ ನಾನು ಪಪ್ಕಾನು, ಆ್ಯಪಲ್, ಬನಾನಾ ಅದನ್ನೆಲ್ಲ ಹಾಕಿ ಹಾಕ್ತೀನಿ. ಇವತ್ತು ಪಪ್ಕಾರ್ನ್ ಹಾಕ್ತೀನಿ. ಕೆಲವೊಮ್ಮೆ ಮನೆಯಲ್ಲೇ ಮಾಡ್ತೀನಿ ಪಪ್ಕಾರ್ನ್, ಕೆಲವೊಮ್ಮೆ ಪ್ಯಾಕೆಟಲ್ಲಿ ಸಿಗುತ್ತೆ, ತಂದು ಹಾಕ್ತೀನಿ. ಶಾರ್ಟ್ ಬ್ರೇಕಿಗೆ ಇದು. ಸಣ್ಣವನಿಗೆ ಶಾರ್ಟ್ ಬ್ರೇಕ್ ಒಂದೇ ಇರುತ್ತೆ, ಅದಕ್ಕೆ ಅವನಿಗೆ ಅವನಿಗೆ ಪಪ್ಕಾನೇ ಹಾಕ್ತೀನಿ. ಹಾಂ, ಅವನಿಗೆ ಪಪ್ಕಾನೇ ಹಾಕ್ತೀನಿ ಶಾರ್ಟ್ ಬ್ರೇಕಿಗೆ. ಇವನಿಗೆ ಶಾರ್ಟ್ ಬ್ರೇಕಿಗೆ ಅದನ್ನೇ ಹಾಕ್ತೀನಿ. ಮತ್ತು ಇವರಿಗೆ ಇದು ಪಲ್ಯ ಏನು ಮಾಡ್ತೀನಿ ಅಂದರೆ, ಏನಾದರೂ ಮಾಡಿದರೆ ಅದರದ್ದು ರಸ ತೆಗೆದು, ಸುಕ್ಕ ತೆಗೆದು ಹಾಕಿಬಿಡ್ತೀನಿ, ಮತ್ತು ಏನು ಹಾಕಲ್ಲ, ಇಷ್ಟೇ ನಂದು. ಕೆಲವೊಮ್ಮೆ ಇಡ್ಲಿ ಹಾಕಿದರೆ ಇಲ್ಲಿ ಬ ಬನಾನ ಹಾಕ್ತೀನಿ. ಆ ರೀತಿ ನನ್ನ ಟಿಫಿನ್ ಬಾಕ್ಸ್ ಐಡಿಯಾ. ಈಗೊಂದು ಸಾರು ಥರ ಮಾಡ್ತೀನಿ. ಒಂದು ಏಡಿದ್ದಾಯಿತು. ಈಗ ಇದರದ್ದೊಂದು ಹರಿವೆ ಸೊಪ್ಪಿನ ಸಾಂಬಾರು ಮಾಡ್ತೀನಿ, ತುವರ್ ದಾಲ್ ಹಾಕಿ. ಅದು ರೆಸಿಪಿ ತೋರಿಸಲ್ಲ. ಕಡಲೆ ಎಲ್ಲ ಮಿಕ್ಸ್ ಮಾಡಿ ಚೆನ್ನಾಗಾಗುತ್ತೆ, ಮಕ್ಕಳು ತಿಂತಾರೆ. ನಾವು ಸುಕ್ಕ ಥರ ಮಾಡಿದರೆ ಮಕ್ಕಳು ತಿನ್ನಲ್ಲ, ಅದಕ್ಕೆ ಈ ರೀತಿ ಮಾಡಿದರೆ ಮಕ್ಕಳ ಹೊಟ್ಟೆಗೆ ಹೋಗುತ್ತೆ ಅನ್ನೋ ಕಾರಣಕ್ಕಾಗಿ. ಎಲ್ಲ ಕೆಲಸ ಆಯಿತು ನೋಡಿ, ಇನ್ನೆಲ್ಲ ಒರೆಸಿ ಆಯಿತು. ಮತ್ತು ನೋಡಿ, ಇಲ್ಲಿ ಮಕ್ಕಳು ಸ್ಕೂಲಿಗೆ ಹೋದರು, ಬಟ್ಟೆ ಎಲ್ಲ ಆಯಿತು ನೋಡಿ. ಮೊನ್ನೆ ಸಾಂಬಾರು ರೆಸಿಪಿ ಪೌಡ್ರ್ ರೆಸಿಪಿ ಹಾಕಿದ್ದೀನಲ್ವ, ಇದನ್ನು ಹಾಕಿ ಫ್ರೈ ಮಾಡುವ ಅಂತ ತುಂಬ ಟೇಸ್ಟಿಯಾಗಿರುತ್ತೆ. ನಿನ್ನೆ ಕೂಡ ಇದ ಈ ಥರನೇ ಪಾಲಕ್ ರೆಸಿಪಿ ಮಾಡಿದ್ದೀನಿ. ಈ ರೀತಿ ಮಾಡಿದರೆ ಮಕ್ಕಳಾದರೂ ತಿಂತಾರೆ, ಇಲ್ಲಾಂದರೆ ಖಾಲಿ ನಾವು ಹರಬಾಜಿದ್ದು ಸುಕ್ಕ ಥರ ಮಾಡಿದರೆ ಮಕ್ಕಳು ತಿನ್ನಲ್ಲ. ನೋಡಿ, ಈ ರೀತಿ ಫ್ರೈ ಮಾಡಬೇಕು. ನಾನು ಬ್ಯಾಡಿಗೆ ಮಿಂಚ್ ಮಿರ್ಚಿ ಹಾಕೋದನ್ನು ಮರ್ತೇ ಬಿಟ್ಟೆ, ಒಗ್ಗರಣೆಗೆ ಹಾಕಬೇಕಿತ್ತು. ಹಾಕಿದರೆ ತುಂಬ ರುಚಿಯಾಗಿರುತ್ತೆ. ಹಾಕುವ, ಇನ್ನು ಕೂಡ ಒಗ್ಗರಣೆಯಲ್ಲಿ ಉಂಟಲ್ವ.
ನೋಡಿ, ಕಂಚಬಾರ್ದು. ನೋಡಿ, ಈಗ ಕಂಚುತ್ತಾ ಬರ್ತಿದೆ. ಈಗ ನಾವು ಇದನ್ನು ಹಾಕುವ. ಓ, ಸಾಂಬಾರು ರೆಡಿ ಆಗ್ತುಂಟು, ನಾವು ಹೊರಡುವ. ರೆಡಿ ಆಯಿತು. ಇದು ಖಾಲಿ ಆಗ್ತಾ ಬಂತು, ಸ್ವಲ್ಪ ಇದೆ ಬಾಕಿ, ಮತ್ತೆ ಖಾಲಿ ಆಯಿತು. ತಿನ್ಕೊಂಡ್ರು ಎಲ್ಲರೂ. ಹಾಗೆ ಮಾರ್ನಿಂಗ್ ರೂಟೀನ್ ಆಗಿ ನಾನೀಗ ಮಾರ್ಕೆಟ್ಗೆ ಹೋಗ್ತಿದ್ದೀನಿ. ಮಾರ್ಕೆಟ್ ವಿಡಿಯೋ ನಿಮಗೆ ಈಗ ಹಾಕೋದಿಲ್ಲ ನಾನು. ಇನ್ನೊಂದು, ನನ್ನ ಈ ವಿಡಿಯೋ ಮಾರ್ನಿಂಗ್ ರೂಟೀನ್ ನಿಮಗೆ ಇಷ್ಟವಾದಲ್ಲಿ ಒಂದು like and share and comment ಮಾಡೋದನ್ನು ಖಂಡಿತ ಮರಿಬೇಡಿ. ಸ್ವಲ್ಪ ಸ್ವಲ್ಪ ರುಟೀನನ್ನು ತೋರಿಸಿದ್ದೀನಿ. ಈಗ ಮಾರ್ಕೆಟ್ಗೆ ಹೊರಟಿದ್ದೀನಿ. ಇನ್ನು ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ ಬಾಯ್ ಬಾಯ್, ಟೇಕ್ ಕೇರ್. ನನ್ನ ಈ ಚಿಕ್ಕ ಒಂದು ಬ್ಲಾಗನ್ನು ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ಖಂಡಿತ ಮರಿಬೇಡಿ. ಹಾಗೆಯೇ ಬೆಲ್ ಬಟನನ್ನು ಒತ್ತುವುದನ್ನು ಮರಿಬೇಡಿ. ಬಾಯ್ ಬಾಯ್, ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. Take care. ತಿಂತ ಇದ್ದೀನಿ ಮಧ್ಯಾಹ್ನದ ಊಟ ಮೂರು ಗಂಟೆಗೆ. ನೋಡಿ, ಇಷ್ಟು ಉಂಟು, ಎಲ್ಲ ಖಾಲಿ ಆಯ್ತು. ಇಷ್ಟು ಉಳ್ದ ಉಳ್ದಿದೆ. ಎಲ್ಲರೂ ಊಟ ಮಾಡಿದ್ರು. ಆಯ್ತು, ತೋಜ ಬುಡ್ಚಿ. ಇಲ್ಲಿ ನೋಡಿ, ಊಟ ಖಾಲಿ ಆಯ್ತು.